ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಬಹಿಷ್ಕಾರ ವಿಚಾರಕ್ಕೆ ಸಂಬಂಧಿಸಿದಂತೆ ಅದು ಒಂದು ಧಾರ್ಮಿಕ ಸಭೆ, ರಾಜಕಾರಣಿಗಳ ಸಭೆಯನ್ನ ಕರೆಯಲಾಗಿದೆ. ಕಲಬುರಗಿಯಲ್ಲಿ ಸಿಎಂ ಸಲಹೆಗಾರ ಶಾಸಕ BR Patil ಕೊಟ್ಟಿರುವಂತಹ ಹೇಳಿಕೆ ಇದು. ಅದನ್ನ ಪ್ರತಿಭಟಿಸಿ ನಾಲ್ಕು ಶಂಕರಾಚಾರ್ಯರು ಹೋಗ್ತಾ ಇಲ್ಲ, ಶಂಕರಾಚಾರ್ಯರು ಹೋಗಲ್ಲ ಅಂತೇಳಿದ್ರೆ ನಾವು ಹೋಗೋಲ್ಲ ಎನ್ನುವುದಾಗಿ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೊಡ್ಡ ಹಿನ್ನಡೆ ಆಗತ್ತೆ ಅಂತೇಳಿ BR Patil ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ರಾಮ ಮಂದಿರ ಉದ್ಘಾಟನೆಗೆ ನಮ್ಮನ್ನ ಕರೆದಿಲ್ಲ ಅಂತೇಳಿ ಒಂದಷ್ಟು ಕಾಂಗ್ರೆಸ್ ನಾಯಕರು ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಸದ್ಯ ಇದೇ ವಿಚಾರವಾಗಿ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರುವಂತಹ ಶಾಸಕ BR Patil ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಆಚಾರ್ಯಗಳೇ ಹೋಗ್ತಾ ಇಲ್ಲ, ಅದೊಂದು ಧಾರ್ಮಿಕ ಸಭೆ, ರಾಜಕಾರಣಿಗಳದ್ದು ಸಭೆ ಆಗಿಬಿಟ್ಟಿದೆ. ಅದನ್ನು ಪ್ರತಿಭಟಿಸಿ ಶಂಕರಾಚಾರ್ಯಗಳೇ ಇವತ್ತು ನಾಲ್ಕು ನಾಲ್ಕು ಶಂಕರಾಚಾರ್ಯರು ಇದರ ಬಗ್ಗೆ ಮೋದಿಯವರಿಗೆ ದೊಡ್ಡ ಹಿನ್ನಡೆ ಇದೆ. ಶಂಕರಾಚಾರ್ಯ ಸಭೆಗೆ ಹೋಗದಿದ್ದಾಗ ನಾವು ಹೋಗೋದು ಸರಿ ಅನ್ಸಲ್ಲ. ಯಾಕಂದ್ರೆ ಅದು ಧಾರ್ಮಿಕ ಸಭೆಗೆ ಶಂಕರಾಚಾರ್ಯರು ಹೋಗ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದವರು ಕೂಡ ಆ ನಿಟ್ಟಿನಲ್ಲಿ ಹೋಗೋದು ಸರಿ ಅನ್ಸಲ್ಲ ಅನ್ನೋದನ್ನ ಕೈ ಬಿಟ್ಟಿದ್ದೇವೆ. ಶಂಕರಾಚಾರ್ಯಗಳೇ ಹೋಗ್ತಾ ಇಲ್ಲ, ಅದೊಂದು ಧಾರ್ಮಿಕ ಸಭೆ, ರಾಜಕಾರಣಿಗಳದ್ದು ಸಭೆ ಆಗಿಬಿಟ್ಟಿದೆ. ಅದನ್ನು ಪ್ರತಿಭಟಿಸಿ ಶಂಕರಾಚಾರ್ಯಗಳೇ ಇವತ್ತು ನಾಲ್ಕು ನಾಲ್ಕು ಶಂಕರಾಚಾರ್ಯರು ಇದರ ಬಗ್ಗೆ ಮೋದಿಯವರಿಗೆ ದೊಡ್ಡ ಹಿನ್ನಡೆ ಇದೆ. ಶಂಕರಾಚಾರ್ಯ ಸಭೆಗೆ ಹೋಗದಿದ್ದಾಗ ನಾವು ಹೋಗೋದು ಸರಿ ಅನ್ಸಲ್ಲ. ಯಾಕಂದ್ರೆ ಅದು ಧಾರ್ಮಿಕ ಸಭೆಗೆ ಶಂಕರಾಚಾರ್ಯರು ಹೋಗ್ತಾ ಇಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.